Sir M ವಿಶ್ವೇಶ್ವರಯ್ಯನವರ ಬಗ್ಗೆ ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ. ಸೊ ಅವ್ರು ಹುಟ್ಟಿದ್ದು ಫಿಫ್ಟೀನ್ತ್ ಸೆಪ್ಟೆಂಬರ್ ಹದಿನೈದು ಸೆಪ್ಟೆಂಬರ್ ಸಾವಿರದ ಎಂಟುನೂರ ಅರವತ್ತೊಂದರಲ್ಲಿ ಹುಟ್ಟುತ್ತಾರೆ. ಸೊ ಅವ್ರು ನಿಧನ ಹೊಂದಿದ್ದು ಸಾವಿರದ ಒಂಬೈನೂರ ಅರವತ್ತೆರಡು ಏಪ್ರಿಲ್ನಲ್ಲಿ. ಸೊ ಹತ್ತೊಂಬತ್ತನೆಯ ದಿವಾನ್ ಮೈಸೂರು ಅವರು ಆಗಿರ್ತಾರೆ. ಇಂಡಿಯನ್ ಸಿವಿಲ್ ಇಂಜಿನಿಯರ್ ಮತ್ತೆ ಫಾದರ್ ಆಫ್ ಇಂಜಿನಿಯರ್ ಕೂಡ ಅಂತ ಕರೀತಾರೆ ಅವರು. ಸಾವಿರದ ಒಂಬೈನೂರ ಐವತ್ತೈದನೇ ಇಸ್ವಿಯಲ್ಲಿ ಭಾರತ ರತ್ನ ಅವಾರ್ಡ್ ಕೂಡ ಸಿಕ್ತು ಸರ್ ಎಂ ವಿಶ್ವೇಶ್ವರಯ್ಯನವರಿಗೆ. ಅವರು ಸಾಕಷ್ಟು ಡ್ಯಾಮ್ಸ್ಗಳು, ಇಂಜಿನಿಯರಿಂಗ್ ಕಾಲೇಜು ಮತ್ತೆ ಹೈಡ್ರೋ ಪವರ್ ಪ್ಲಾಂಟ್ಸ್ಗಳನ್ನು ಕೂಡ ಸಾಕಷ್ಟು ಮಾಡಿದ್ರು ಕೂಡ. ಡ್ಯಾಮ್ಸ್ಗಳ ಬಗ್ಗೆ ನಿಮಗೆ ಗೊತ್ತು, ಅವರ ಕನ್ಸ್ಟ್ರಕ್ಷನ್ ಯಾವ ರೀತಿ ಇತ್ತು ಅಂತ ಹೇಳಿ. ನಾನು ಏನಕ್ಕೆ ಈ ವಿಚಾರ ಹೇಳ್ತಾ ಇದ್ದೀನಿ ಅಂದ್ರೆ, ಇಂಜಿನಿಯರ್ಸ್ಗಳು ಎಷ್ಟು ನಮ್ಮ ದೇಶದಕ್ಕೆ ಒಂದು ಒಂದು ಬಿಲ್ಡ್ ಮಾಡೋದಕ್ಕೆ ಪಾತ್ರ ಇರ್ತದೆ ಅಂತಕ್ಕಂಥದ್ದು ಬಹುಶಃ ನಿಮಗೂ ಕೂಡ ಗೊತ್ತು. ನಾನು ಯಾಕೆ ಇಲ್ಲಿ ಉಲ್ಲೇಖ ಮಾಡ್ತಾ ಇದ್ದೀನಿ ಪರ್ಟಿಕ್ಯುಲರ್ ಅಂದ್ರೆ, ರೈಲಲ್ಲಿ ಪ್ರಯಾಣ ಮಾಡ್ಬೇಕಾದ್ರೆ ಸರ್ ಎಂ ವಿಶ್ವೇಶ್ವರಯ್ಯನವರು ಅವ್ರಿಗೆ ನಾರ್ಮಲ್ ಆಗಿ ಸೌಂಡ್ ಕೇಳಿಸ್ತಾ ಇರುತ್ತೆ. ಸೊ ಓಕೆ, ಅದಾದ ಆ, ಒಂದ್ ಸ್ವಲ್ಪ ದೂರ ರೈಲಲ್ಲಿ ಪ್ರಯಾಣ ಮಾಡಿದ ನಂತರ ಒಂದಿಷ್ಟು ಸೌಂಡ್ ಅಬ್ನಾರ್ಮಲ್ ಆಗಿ ಕೇಳಿಸುತ್ತೆ. ಅವರು ಅಲ್ಲಿ ಅಬ್ಸರ್ವ್ ಮಾಡ್ತಾರೆ. ಸೊ ಮುಂದೆ ಏನೋ ಒಂದು ಆ, ಆ ಒಂದು ಆ- ಅಪಘಾತ ಆಗೋ ಚಾನ್ಸಸ್ ಅಥವಾ ಏನೋ ಅನ್ಸುತ್ತೆ ಅವರಿಗೆ. ಅವರು ಟ್ರೈನ್ ಅನ್ನ ನಿಲ್ಲಿಸಿ ಆ ಒಂದು ರೈಲ್ವೆ ಉದ್ಯೋಗಿಗಳಿಗೆ ಹೇಳ್ತಾರೆ, ಈ ರೀತಿ ಅಬ್ನಾರ್ಮಲ್ ಸೌಂಡ್ ಕೇಳಿಸ್ತು ನನಗೆ, ದಯಮಾಡಿ ನೀವು ಮುಂದೆ ಹೋಗಿ ನೋಡ್ಬೋದಾ ಅಂತ ಹೇಳಿ. ಸೊ ಅದು ಸೊ ದೊಡ್ಡ ಕ್ರ್ಯಾಕ್ ಇರುತ್ತೆ. ಸೊ ಅದು ಅಕಸ್ಮಾತ್ ಏನಾದ್ರು ಟ್ರೈನ್ ಹಳಿಯಲ್ಲಿ ಹೋಗಿದ್ದಿದ್ರೆ ಆಕ್ಸಿಡೆಂಟ್ ಆಗೋ ಚಾನ್ಸಸ್ ಇರುತ್ತೆ. ನಾನು ಏನಕ್ಕೆ ಕೇಳಿದೆ ಅಂತಂದ್ರೆ, ಒಬ್ಬ ಇಂಜಿನಿಯರು ಒಂದು ದೇಶವನ್ನು ಕೂಡ ಬಿಲ್ಡ್ ಮಾಡ್ಬೋದು ದೇಶನ. Yes, of course, I hats off Sir M Visvesvaraya. ನಮಸ್ಕಾರ.